ಲೋಕೋಪಯೋಗಿ ಇಲಾಖೆಯಾಗಿರುವ ಸತೀಶ್ ಜಾರಕಿಹೊಳಿ ಸರ್ಕಾರ ನೌಕರರ ಭವನ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಚಿಕ್ಕೋಡಿಯಲ್ಲಿ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ.
ಮತ್ತು ಹೆಚ್ಚು ಕಮ್ಮಿ 5 ಕೋಟಿ ಅನುದಾನದಲ್ಲಿ ಒಂದು ಗುರಿ ಇದೆ. ಈಗ ಎಲ್ಲ 1.5 ಕೋಟಿ ಇಲಾಖೆಯಿಂದ ಕೊಟ್ಟಿದ್ದೀವಿ, ಇನ್ನೂ 1.5 ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದೀವಿ. ಈಗ 50 ಆಗಿದೆ, ನಿಮ್ಮದು 50 ಆಗಬೇಕು. ಆಮೇಲೆ 50 50, MLC 50, MLA 50, ಅಂದ್ರೆ 5 ಕೋಟಿ ಲೆಕ್ಕ. ಯಾಕೆ ನನಗೆ ಇಡೀ ರಾಜ್ಯಕ್ಕೆ ಕೊಡಬೇಕಾಗಿದೆ, ಬರೀ ಚಿಕ್ಕೋಡಿಗೆ ಅಂತ ಕೊಡಬೇಕಾಗಿಲ್ಲ. ಹಿಂಗಾಗಿ 5 ಇನ್ನೂ 1.5 ಕೋಟಿ ಕೊಡ್ತೀವಿ ಅಂತ ಹೇಳಿದ್ದೀವಿ, ಕೊಡ್ತೀವಿ. ಆದಷ್ಟು ಬೇಗ ಕಟ್ಟಡ ಪೂರ್ಣಗೊಳ್ಳಿ, ಒಳ್ಳೆಯ ಗುಣಮಟ್ಟದ ಕಟ್ಟಡ ಆಗಲಿ. ಕಟ್ಟಡ ಆದಮೇಲೆ ಭಾಳಷ್ಟು ನಿಮ್ಮ ಸಮಸ್ಯೆಗಳು, ಭಾಳಷ್ಟು ನೌಕರ ಸಮಸ್ಯೆ ಇದೆ, ಈ ಭಾಗದ ಜನರ ಸಮಸ್ಯೆ ಇದೆ, ಚರ್ಚೆ ಮಾಡಲಿಕ್ಕೆ ಒಂದು ನಿಮ್ಗೆ ಶಾಶ್ವತ ಕಟ್ಟಡ ಆಗ್ತದೆ. ಸೊ ಇನ್ನು ಕಾಂಪ್ಲೆಕ್ಸ್ ಆಗೋದ್ರಿಂದ ಭಾಳಷ್ಟು ವ್ಯಾಪಾರ ವಹಿವಾಟ, ಭಾಳಷ್ಟು ಜನಕ್ಕೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಡ್ಲಿಕ್ಕೆ ನಿಮ್ಮ ನೌಕರ ಭವನ ತನ್ನದೇ ಆದ ಪಾತ್ರ ಕೂಡ ನಿರ್ವಹಿಸಲಿದೆ. ಹಾಗಾಗಿ ನೀವು ಒಳ್ಳೆ ಕೆಲಸ ಮಾಡ್ತಿದ್ರಿ, ನಾವು ಸಹಕಾರ ಮಾಡ್ತಾ ಇದೀವಿ. ಮತ್ತು ನೀವು ಯಾರು ಒಳ್ಳೆಯವ್ರು ಮಾಡ್ತಾರೋ ಅವ್ರು ಗುರುತಿಸುವಂಥ ಕೆಲಸ ನಿಮ್ಮಿಂದನೂ ಆಗ್ಬೇಕು. ಒಳ್ಳೆಯವ್ರು ಯಾರ್ದಾರ, ಯಾರು ನಮ್ಮ ಪರವಾಗಿದ್ದಾರ, ಯಾರು ನಮ್ಮನ್ನ ಬಹುಶಃ ಭಾಳ ದಿನಗಳ ಐತಿ ಇದು. ಎಲ್ಲ ಸರ್ಕಾರ ಎಲ್ಲರೂ ಬಂದಾಗ ಇದ್ ರಿಕ್ವೆಸ್ಟ್ ಇತ್ತ, ನೀವು ಅರ್ಜಿ ಕೊಟ್ಟಿರಲ್ಲ, ಕಾಯಂ ಅರ್ಜಿ ಒಂದು ಕೊಡ್ದ, ಎಲೆಕ್ಷನ್ ಬಂದಾಗ ಅರ್ಜಿ ಕೊಡುವಂತ ವಾಡಿಕೆ. ಈಗ ಅದ ಬಹಳ ದಿವಸಗಳ ನಂತರ ಅದು ನಾವು ಚುನಾವಣೆ ನಿಲ್ಲೋ ಪೂರ್ವದಲ್ಲೇ ಸ್ಯಾಂಕ್ಷನ್ ಮಾಡಿದ್ವಿ. ನಾನು ಮಂತ್ರಿ ಆಗಿದ್ದೆ, ನಾವು ಕೂಡ ಇಲ್ಲಿ MP ನಿಲ್ತೀವಿ ಅಂತ ನಾನು ಕೂಡ ಆ ಸಂದರ್ಭದಲ್ಲಿ ನೋಡಕ್ ಕೂಡ ಗೊತ್ತಿರಲ್ಲ. ಆದ್ರೂ ಕೂಡ ನೌಕರ ಸಂಘ ಕಟ್ಟಡ ಆಗ್ತದೆ, ಒಳ್ಳೇದಾಗ್ಲಿ ಅಂತ ನಾವು ಮಾಡಿದ್ವಿ. ಇದಾಗಲಿಕ್ಕೆ ಇನ್ನೊಬ್ರು ಕಾರಣ ಕೂಡ ಇದ್ದಾರೆ.
ಸ್ಥಾಪನೆ ಕಾರ್ಯಕ್ರಮದಲ್ಲಿ ಬೆಂಗಳೂರದಾಗಿದ್ದಾಗ ಸತೀಶ್ ಅಣ್ಣ ಜಾರಕಿಹೊಳಿ ಹೇಳಿದ್ರು, ಇವತ್ತ ಇಲ್ಲಿ ಒಂದು ಬೆಳಗ್ಗೆ 11 ಗಂಟೆಗೆ ಇಲ್ಲಿ ಕಾರ್ಯಕ್ರಮ ಚಾಲೂ ಮಾಡಿ ಮುಂದಿನ ಚಿಕ್ಕೋಡಿಯಲ್ಲಿ ಏನೇನು ಡೆವಲಪ್ಮೆಂಟ್ ಆಗ್ಬೇಕೈತೆ ಅದನ್ನ ಬಗ್ಗೆ ಚರ್ಚೆ ಮಾಡುವಂತ ಅವರ ಹೋದ ವಾರ ಒಂದು ಡೇಟ್ ನಿಗದಿತ ಮಾಡಿದ್ರು. ಸಂಘದವ್ರು ಎಲ್ಲರೂ ಕೂಡಿ ಸುಮಾರು ಒಂದು 8 ತಿಂಗಳಿಂದ ಹೆಚ್ಚಿನ ಪ್ರಯತ್ನದಿಂದ ಇಲ್ಲಿ ಒಂದು ಚಿಕ್ಕೋಡಿದಲ್ಲಿ ಮುಂದಿನ ದಿನಮಾನದಾಗ ಯಾವ ರೀತಿ ಒಂದು ಜಿಲ್ಲೆ ಆಗ್ತೈತಂತ ಅವ್ರು ಏನು ಒಂದು ಆಲೋಚನೆ ಮತ್ತು ಒಂದು ಏನು ವಿಚಾರ ಮಾಡಿದವರು, ಆ ತಕ್ಕಂತ ಇಲ್ಲಿ ಸುಮಾರು ಬರೀ ಚಿಕ್ಕೋಡಿದಲ್ಲಿ 4444 ಇವತ್ತ ಬರೀ ಚಿಕ್ಕೋಡಿದಾಗ ಎಂಪ್ಲಾಯೀಸ್ ಅದಾರು. ಇಡೀ ನಮ್ಮ ಪಾರ್ಲಿಮೆಂಟ್ದಲ್ಲಿ ಸುಮಾರು 16,676 ಇವತ್ತ ಎಂಪ್ಲಾಯೀಸ್ ಇವತ್ತ ನಮ್ಮ ಇಡೀ ಪಾರ್ಲಿಮೆಂಟ್ದಾಗ ಅದಾರ. ಸೊ ಇಲ್ಲಿ ಸುಮಾರು 4444 ಏನ್ ಇವತ್ತ ಎಂಪ್ಲಾಯೀಸ್ ಕೆಲಸ ಮಾಡಕತ್ತಾರು, ಅವ್ರಿಗೆ ಮುಂದಿನ ಇವತ್ತು ಅವ್ರ ಹುಡುಗರಿಗಾಗ್ಲಿ ಇವತ್ತು ಅವ್ರ ಸುಮಾರು ಜನ ಜೋಡಿ ಚರ್ಚೆ ಮಾಡುವಾಗ ಇಲ್ಲಿ ಒಂದ ಸುಂದರವಾಗಿ ಕಾಂಪ್ಲೆಕ್ಸ್ ಕಟ್ಟಿ ಮುಂದಿಲ್ಲಿ ಒಳಗಡೆ ಒಂದು ಬ್ಯಾಡ್ಮಿಂಟನ್ ಹಾಲ್ ಆಗ್ಲಿ, ಸ್ಪೋರ್ಟ್ಸ್ ಕ್ಲಬ್ ಆಗ್ಲಿ, ಕೆಳಗಡೆ ಅವ್ರಿಗೆ ಇಡೀ ಒಂದು ಸ್ವಿಮ್ಮಿಂಗ್ ಪೂಲ್ ಆಗ್ಲಿ, ಈ ರೀತಿ ನಮ್ಮ ಇಂಜಿನಿಯರ್ ಕೂಡ ಎದುರು ರೀತಿ ಡಿಸೈನ್ ಮಾಡಿದರು. ಜಿಲ್ಲಾ ಮಂತ್ರಿಯವರು ಕೂಡ ಸುಮಾರು ಈಗ 1.5 ಕೋಟಿ ರೂಪಾಯಿ ಕೊಟ್ಟ ಇವತ್ತೇನ ಅಡಗಲ್ ಕಾರ್ಯಕ್ರಮ ಇಟ್ಟಿದರು. ನಾ ಈ ಸಂದರ್ಭದಲ್ಲಿ ಅವ್ರಿಗೆ ವಿನಂತಿ ಮಾಡ್ತೀನಿ, ಬರೀ ಇವ್ರು ಹೇಳಿದ್ರು 2 ಲಕ್ಷ, 2 ಕೋಟಿ ಹೇಳಿದ್ರು, 50 ಲಕ್ಷ ಹೇಳಿದ್ರು, ಸುಮಾರು ಜಿಲ್ಲಾ ಮಂತ್ರಿ 5 ಕೋಟಿ ಕೊಟ್ಟ ಫಸ್ಟ್ ಕ್ಲಾಸ್ ಓಪನಿಂಗ್ ಅವ್ರ ಕಡೆಯಿಂದ, ನಮ್ಮ ಪ್ರಿಯಾಂಕಾ ಜಾರಕಿಹೊಳಿ ಕಡೆಯಿಂದ ಇದು ಓಪನಿಂಗ್ ಆಗ್ಬೇಕಂತ ನಾ ಈ ಸಂದರ್ಭದಲ್ಲಿ ಹೇಳಿ, ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರು ಎಲ್ಲರೂ ಕೂಡಿ ನಮ್ಮ ನಾಯಕರ ಈ ಭಾಗದಾಗ ಸತತವಾಗಿ ಡೆವಲಪ್ಮೆಂಟ್ ವಿಷಯದಾಗ ಸಾಕಷ್ಟು ಒಂದು ಕಾಳಜಿ ವಹಿಸಿ ಈ ಭಾಗದಾಗ ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ದರು. ನಾ ಮೊನ್ನೆ ಅವರು ಆಫೀಸಿಂದ ಫೋನ್ ಬಂದಿತ್ತು, ಪ್ರಿಯಾಂಕಾ ಜಾರಕಿಹೊಳಿ ಆಫೀಸ್ ಫೋನ್ ಬಂದಾಗ ಸುಮಾರು ಚಿಕ್ಕೋಡಿ ಇವತ್ತೇನು ಸರ್ಕಲ್ ಐತಿ, ಸುಮಾರು 16 ಲಕ್ಷ ಅನುದಾನದಾಗ ಅವರ MP ಗ್ರಾಂಟ್ದಾಗ ಇವತ್ತ CCTV camera ಕುಣ್ಸಿ ನಾಲ್ಕು ಬಾಜು ಚಿಕ್ಕೋಡಿ ನಿಪ್ಪಾಣಿ ಆಗ್ಬೋದು, ನಿಪ್ಪಾಣಿ ಕಾಗವಾಡ ರೋಡ್ ಎಲ್ಲ ಕಡೆ CCTV camera ಕುಣ್ಸುವ ನಾಳೆ ಮುಂದಿನ ಆಗಸ್ಟ್ ತಾರೀಕು, ಆಗಸ್ಟ್ 15ಕ್ಕೂ ಕೂಡ ಅದು ಉದ್ಘಾಟನೆ ಕಾರ್ಯಕ್ರಮ ಇಡ್ತೀವಂತ ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಹೇಳಿ, ಈ ಕಾರ್ಯಕ್ರಮ ಯಶಸ್ವಿಯಾಗ ಜಿಲ್ಲಾ ಮಂತ್ರಿ ಆಗಲಿ ಹಾಗೂ ಪ್ರಕಾಶ್ ಅಣ್ಣ ಹುಕ್ಕೇರಿ ಈ ಭಾಗದಾಗ ಹೆಚ್ಚಿನ ಕಾಳಜಿ ವಹಿಸಿ ಇವತ್ತ ಅವರು PWD ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ರೋಡ್ ಬರುತ್ತಾವ ಅದನ್ನ ಮೇಂಟೆನೆನ್ಸ್ ಆಗಲಿ ಹೆಚ್ಚಿನ ಕಾಳಜಿ ಅವರು ಕೂಡ ವಹಿಸಿದರು. ನಮ್ಮ ಚಿಕ್ಕು ನಮ್ಮ ಕಾಗವಾಡದಿಂದ ವಿಶೇಷವಾಗಿ ನಮ್ಮ ಗೋಟೂರ್ವರೆಗೆ.
ಬಗ್ಗೆ ಬೋರ್ಡ್ ಬಗ್ಗೆ ಭಾಳ ಏನೆಲ್ಲ ಕಟ್ಟಬೇಕಂತ ಒಂದು ಆಸೆ ಇತ್ತು. ಅದು ಈಡೇರಲಿಲ್ಲ, ಯಾಕಂದ್ರೆ ಹಣಕಾಸಿನ ಕೊರತೆ ಇತ್ತು. ನಮ್ಮ ಇಲಾಖೆಯಿಂದ PWD 1.5 ಕೋಟಿ ಕೊಟ್ಟಿದ್ರು, ಅವರು ಕೂಡ ಕಂಟಿನ್ಯೂ ಮಾಡಿದ್ದಾರೆ. ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಅವರು ಕೂಡ ಅದಕ್ಕೆ ಹಣ ಕೊಟ್ಟಾರೆ. ಒಟ್ಟು 5 ಕೋಟಿ ರೂಪಾಯಿದಲ್ಲಿ ಇದು ನಿರ್ಮಾಣ ಆಗ್ತಾರೆ.
ಸರ್, ಹಲವು ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಬಗ್ಗೆ ಚರ್ಚೆ ನಡೀತದೆ.
ಟೈಮ್ ಬರ್ಬೇಕು, ಬಂದಾಗ ಮಾಡೋಣ. ಎಲ್ಲರ ಹತ್ರ ಪರವಾಗಿದ್ದಾರೆ, ಯಾರು ವಿರೋಧವಾಗಿಲ್ಲ.
ಸರ್, ಎಚ್ ಕೆ ಪಾಟೀಲ್ ಅವರು ಪ್ರಸ್ತಾವನೆಯನ್ನು
ಬರ್ತಾರೆ. ವಿರೋಧ ಪ್ರಸ್ತಾವನೆ ಇಲ್ಲವೇ ಇಲ್ಲಲ್ಲ, ಎಲ್ಲಿದೆ ಪ್ರಸ್ತಾವನೆ?
ಸರ್, ಕಳೆದ ವರ್ಷ
ಸರ್ಕಾರ ಪಡಿಬೇಕಾಯ್ತು, ಇನ್ನೂ ಅದು ಚರ್ಚೆನ ಬಂದಿಲ್ಲ. ಚರ್ಚೆ ಬಂದಾಗ ನೋಡೋಣ. ಈಗಾಗಲೇ ಹಲವಾರು ವರದಿಗಳಲ್ಲಿ ಕೊಟ್ಟಿದೆ, ಹಲವಾರು ಆಯೋಗಗಳನ್ನ ಸರ್ಕಾರ ಹಿಂದೆ ನೇಮಿಸಿದ್ರು, ಅದರಲ್ಲಿ ಇದೆ. ಅದು ಪ್ರಸ್ತಾವನೆ ಕೊಡೋದು ಅವಶ್ಯಕತೆ ಇಲ್ಲ. ಸರ್ಕಾರ ನಿರ್ಧಾರ ಮಾಡಿದಾಗ ಅದ್ರ ಬಗ್ಗೆ ನಿರ್ಧಾರ ಮಾಡ್ತಾರೆ.
ಸರ್, ಕಳೆದ ವರ್ಷ ಚುನಾವಣೆ ಸಂದರ್ಭದಲ್ಲಿ CM ಅವರು ಖುದ್ದಾಗಿ ಹೇಳಿದರು ಚಿಕ್ಕೋಡಿ ಸರ್.
ಇಲ್ಲ, ಮಾಡ್ತೇವೆ ಅಂತ ಹೇಳಿಲ್ಲ. ಅವಕಾಶ ಬಂದಾಗ ಹಂಗೆ ಸ್ಪಷ್ಟವಾಗಿ ಏನು ಹೇಳಿಲ್ಲ, ಆದ್ರೆ ಮಾಡ್ತೀವಿ ಖಂಡಿತ. ಇವಾಗ ಇದೇ ನಿರ್ದಿಷ್ಟ ಟೈಮ್ ಅಂತ ಹೇಳಲಿಕ್ಕಾಗಲ್ಲ.
ಸರ್, ನಾಗೇಂದ್ರ ಅವರು.
ಇದ್ರಲ್ಲಿ ನಿನ್ನೆ ಬೆಳಗಾವಿದಾಗ ಹೇಳಿ ಆಯ್ತು, ಇನ್ನೇನು ಅದ್ರ ಬಗ್ಗೆ ಏನು ಹೇಳೋದು ಅವಶ್ಯಕತೆ ಇಲ್ಲ.
ಸರ್,
ಅದೆಲ್ಲ ಮುಂದಿನ ಅವ್ರ ಕಾನೂನು ಪ್ರೊಸೆಸ್, ಅದ್ರ ಬಗ್ಗೆ ನಾವೆಲ್ಲ ಚರ್ಚೆ ಹೇಳಲಿಕ್ಕೆ ಆಗೋಲ್ಲ. ಅದು ಮುಂದಿನ ಕೋರ್ಟು, ಇಡಿಗೆ, ಪೊಲೀಸರಿಗೆ ಬಿಟ್ಟಂತ ವಿಚಾರ ಅಷ್ಟೇ.
ಸರ್, ಅಪೆಕ್ಸ್ ಬ್ಯಾಂಕ್ನಲ್ಲಿ ನೂರಾರು ಕೋಟಿ ರೂಪಾಯಿ ಹಣ ಕಟ್ಟಾಗಿದೆ ಅಂತ ಸಚಿವ ಕೆ.ಎನ್. ರಾಜಣ್ಣ ಮೇಲೆ ಆರೋಪ ಇದೆ.
ನೋಡಿ, ಅದಕ್ಕಿದೆ ಸರ್ಕಾರ ಇದೆ, ಅವ್ರು ಅದಕ್ಕೆ ಉತ್ತರ ಕೊಡ್ತಾರೆ. ಸಂಬಂಧಪಟ್ಟ ಇಲಾಖೆ ಇದೆ, ಅದಕ್ಕೆ ಅಧ್ಯಕ್ಷ ಇದ್ದಾರೆ, ಅವ್ರು ಕೊಡ್ಬೇಕು. ಈಗ ನಾ ಇಲ್ಲಿ ಚಿಕ್ಕೋಡಿಯಲ್ಲಿ ಕೂತು ಇದಾಗಿದೆ ಇದು ಅಂತ ಹೇಳಲಿಕ್ಕೆ ಆಗಲ್ಲ. ಸಂಬಂಧಪಟ್ಟ ಇಲಾಖೆ ಇದೆ, ಅಧ್ಯಕ್ಷ ಇದ್ದಾರೆ, ಅವ್ರು ನೋಡ್ಕೊಳ್ಳಿಕ್ಕೆ ಸರ್ಕಾರ ಇದೆ, ಅವ್ರ ಅದ್ರ ಬಗ್ಗೆ ಉತ್ತರ ಕೊಡ್ತಾರೆ.
Thank you.
ಅದೊಂದು ದೊಡ್ಡ ಕಾಂಪ್ಲೆಕ್ಸ್. ಆಮೇಲೆ ಸೆಕೆಂಡ್ ಫ್ಲೋರ್ ಏನ್ ಮಾಡಿದೇವೆ ನಾವು, ನಮ್ಮ ಎಲ್ಲ ನೌಕರರಾಗಲಿ ಯಾರೇ ಆಗಲಿ ಒಂದು ಕಾರ್ಯಕ್ರಮ ಮಾಡಕ 250ರಿಂದ 300 ಜನ ಕೂಡುವಂತ ಒಂದು ಸಭಾಭವನ, ಆಮೇಲೆ ಕಾನ್ಫರೆನ್ಸ್ ಹಾಲು ಮತ್ತು ಮ್ಯಾಗ ನಮ್ಮ ಅಧ್ಯಕ್ಷರ ಒಂದು ಮೀಟಿಂಗ್ ತಗೊಳಕ, ಆಮೇಲೆ ಒಂದು 2-3 ರೂಮ್ ಯಾರೇ ಗೆಸ್ಟ್ ಬಂದ್ರೆ ಹಿಂಗ್ ಗೆಸ್ಟ್ ಅದಕ್ಕೊಂದು ರೂಮ್ ವ್ಯವಸ್ಥೆ ಮಾಡೀವಿ. ಇಷ್ಟೆಲ್ಲ ಒಂದು ಅನುಕೂಲಕ್ಕೆ ಅದಕ್ಕೆ ಕಾರ್ಯದರ್ಶಿ ಮಾರ್ಗದರ್ಶನ ನಮ್ಮ ಸಚಿವರು ಮತ್ತು ಶಾಸಕರು ಬಹಳ ಮುತುವರ್ಜಿ ವಹಿಸಿದಾರೆ. ನಮ್ಗೆ 3-4 ಸಲ ಕರೆಸಿದ್ರು, ಕುಂಬಾರ ಹಿಂಗಲ್ಲ, ಇದು ಹಿಂಗ, ಇದು ಹಿಂಗಲ್ಲ, ಹಿಂಗ್ ಮಾಡುತ್ತೆ. ಅವರು ಒಂದು ನಮ್ಮ ಕರೆಕ್ಷನ್ ಇರು ಅದಕ್ಕೆಲ್ಲ ಕರೆಕ್ಷನ್ ಮಾಡಿ ನಮಗೊಂದು ಕೊನೆಯ ಹಂತ ಒಂದು ಆದ ತಕ್ಷಣ ಎಲ್ಲ ಟೆಂಡರ್ ಆಯ್ತು, ಎಲ್ಲ ಆಯ್ತು. ಇದಕ್ಕೆ ಮತ್ತೊಂದು ಕಾರಣೀಭೂತ ಈಗ ಮೊನ್ನೆ ನಾವು ಹೊಸದಾಗಿ ನಮ್ಮ ಮೇಡಮ್ ಅವರು ಪ್ರಿಯಾಂಕಾ ಮೇಡಮ್ ಅವರು ಹೊಸದಾಗಿ ಲೋಕಸಭಾ ಸದಸ್ಯ ಆದ ನಂತರ ನಾವು ನಮ್ಮ ಸಂಘದ ವತಿಯಿಂದ ಗೌರವ ವಂದನೆ ಸಲ್ಲಿಸಲಿಕ್ಕೆ ನಾವು ಹೋದಾಗ ನಮ್ಮ ಒಂದು ಬೇಡಿಕೆಗಳನ್ನು ನಾವು ಅವರು ಮನವರಿಕೆ ಮಾಡಿಕೊಟ್ಟಾಗ ಅವ್ರು ಹೇಳಿದ್ರು, ನನ್ನ ಒಂದು ಸಂಸದರ ನಿಧಿಯಿಂದ ನಿಮ್ಗೆ ಎಷ್ಟು ಅನುದಾನ ಕಡಿಮೆ ಬರುತ್ತೆ ನನ್ನ ಕಡೆ ಬರ್ರಿ.